ಅಂಬೆ.
ಅದಲ್ಲಿ ಹಟ್ಟಿಯಲ್ಲಿ ಕಟ್ಟಿದ್ದು.
ಯಾವುದು?
ಅದು ಅಂಬೆ ಹಟ್ಟಿಯಲ್ಲಿ ಕಟ್ಟಿದ್ದು.
ಏನು ಮಾಡುವ ಅಂಬೆ?
ಏನು?
ನನ್ನ ಪ್ರಾಯವೇ ಅಂತದ್ದು.
ಓಹೋ.
ಎಲ್ಲಿ ಎಳೆಬೇಕಾ ಅಲ್ಲಿ ಎಳೆಲಿಕ್ಕಾಗುದಿಲ್ಲ ನಮ್ಮ ಹತ್ರ. ಎಲ್ಲಿ ಎಳೆಬಾರ್ದು ಅಲ್ಲೇ ಎಳೆದು ಹೋಗ್ತದೆ.
ಓಹೋ, ಈಗ
ಅದು ನೀನೇ ಮುಂದೆ, ನಾ ಹಿಂದೆ.
ಕಾಲ.
ಎಷ್ಟೊತ್ತಿಗೆ ಯಾರು ಹಿಂದ್ ಮುಂದಾಗ್ತಾರೆ ಅಂತ ಹೇಳಲಿಕ್ಕಾಗುದಿಲ್ಲ.
ಅಲ್ಲ, ನೀವು ಬೇಕು ಅಂತಲೇ ಹಿಂದೆ ಬಿದ್ದದ್ದು.
ಇಲ್ವೇ, ನಿಮ್ದು ಎಲ್ಲ ಓಡ್ತದೆ ಈಗ.
ಹೌದಾ?
ನಮ್ದು ಎಲ್ಲ ಎಂಥದ್ದು ಇಲ್ಲ, ಅದು ಹೇಳಿ ಸುಖ ಇಲ್ಲ.
ಅಲ್ಲ, ನೀವು ನಡೆಯುವುದೇ ಇಲ್ಲ.
ಒಂದು ಕಡೆಗಲ್ಲ, ಎರಡೆರಡು ಕಡೆ ಪರಿಸ್ಥಿತಿ ಮುಗೀತು.
ವಾತವ
ವಾತ ವಾತ ಪಿತ್ತಲ್ಲ ಅಲ್ವೇ?
ವಾತ ಪಿತ್ತದ ಕೆಲವರಿಗೆ ಇರ್ತದೆ.
ನಂದು ಅಂಥದ್ದೆಲ್ಲ ಇಲ್ಲ.
ವಾತಕ.
ನೀ ಅಂಥದ್ದೆಂದಿಲ್ಲ, ದೌರ್ಬಲ್ಯ ಎಲ್ಲ ದೌರ್ಬಲ್ಯ ಬಿಟ್ರೆ.
ಅದೇ ಈ ನಡುಕ ಹಾಗಾಗಿ
ಕೈ ಕಾಲು ಗದ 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 ನಡುಗ್ತದೆ.
ನಾನದೇ ನಿಮಗೆ ಚಳಿ ಆಯ್ತು ಅಂತ ಮಾಡಿದ್ದು.
ಸುಮ್ಮನಿರ ಚಳಿಯ.
ಹಾ, ಹೌದು, ಹದಾ ಇಲ್ಲ ತಂಪು ಗಾಳಿ ಬೀಸುವಾಗ ಚಳಿ ಆದ್ರೆ.
ನಿಂಗೆ ವಿಷಯ ಗೊತ್ತಿಲ್ಲ, ನಂದು ಸ್ಪರ್ಶ ಜ್ಞಾನ ಕಳ್ಕೊಂಡು ಕೆಲವು ವರ್ಷ ಆಯ್ತು.
ಹೌದು.
ಸತ್ಯ ಹೇಳ್ತೆ, ಕೆಲವು ನಮಗ್ ತಾಗಿದ್ರು ಗೊತ್ತಾಗುದಿಲ್ಲ.
ಹೋ.
ಬೇರೆಯವರೇ ಹೇಳ್ಬೇಕು, ಭಟ್ರೇ ನಿಮಗ್ ತಾಗಿದೆ ಅಂತ.
ಹಾ,
ಆಗ ನಾವು ಒರೆಸ್ಕೊಳ್ಳ. ಅದೆಲ್ಲ ನಾನು ಹೇಳಿದ್ದು.
ಮತ್ತೆ 80 ಏನು ಊರಲ್ಲಿ ಆಗದಿದ್ದವರಿಗೆ ನನಗೆ 80
ನೀ ಸುಮ್ಮನೆ ಮಾರೈತೆ, ನಂಗೆ ಬಾಯ ಹಾಕ್ಲಿಕ್ಕಾದ್ರೂ ಕೊಡು.
ಎಂತದ್ದು?
ಎಂತ ವಾಚಾಳಿ ಮಾತಾಡ್ತೀಯ ನೀನು?
ನೀವು ಬಿಟ್ರೆ ನಾನೇ.
ಅಂತ ನಾವು ನೀವು ಬಿಟ್ಟರೆ ನಾನೇ.
ಎಲ್ಲರೂ ಹೋದ್ರ?
ಹೌದು.
ಅದು ಹಾಗೆ ಭಟ್ರೆ, ಪುಣ್ಯಾತ್ಮರೆಲ್ಲ ಹೆಚ್ಚು ಕಾಲ ಬದುಕುದಿಲ್ಲಲ್ಲ, ಪಾಪ ಅವರೆಲ್ಲ ಹೋದ್ರು.
ಏನೇ? ಹೌದು, ಹೌದು, ನನ್ನಿನ್ನಂತ ಪಾಪಿಷ್ಟ್ರಿಗೆ ತೊಂದರೆ ಇಲ್ಲ.
ಸದ್ಗತಿ ಸಿಗ್ಲಿಯಪ್ಪ ಅವರಿಗಾದ್ರು. ನೀವು ನನ್ನನ್ನು ಸೇರಿಸಿದ್ದಕ್ಕೆ ನೀವು.
ಹೋಗ್ಬೇಕು ಈಗ.
ಹಾ
ಮೊದ್ಲೆಲ್ಲ ತೆಂಗಿನಕಾಯಿ ಹಳತಾದ್ಮೇಲೆ ಬೀಳ್ತಿತ್ತು.
ಹಾ, ಸರಿ ಬನ್ನಿ.
ಈಗ ಎಳೆ ಮಿರ್ಲೆ ಇರುವಾಗ ಬೀಳುವುದೇ ಹೆಚ್ಚು. ಹಾಗಾಗಿ ಯಾವ್ದು ಮೊದ್ಲು ಹೋಗ್ತದೆ ಅಂತ ಹೇಳಿ ಒಂದೆರಡು ಅಲ್ವೇ, ನನ್ಗೆ ಪಿತ್ರಾರ್ಜಿತ, ಪತ್ರಾರ್ಜಿತ, ಸ್ವಯಾರ್ಜಿತ ಎಲ್ಲ ಅಂತ.
ಏನು ಮತ್ತೆ ಸುಳ್ಳು ಹೇಳುದು? ಈ ಹಳೆ ಮುದುಕರು ಮನೆಯಲ್ಲಿದ್ರೆ ಅವರಷ್ಟು ಹೇಸಿಗೆ ನರ್ಕ ಮತ್ತೊಬ್ಬರಿಲ್ಲ.
ಹಾ,
ಮನೆಯಲ್ಲಿದ್ರೆ ಮನೆ ಅಂಗಳದಲ್ಲೇ ಉಗುಳುದು ಅಂತ ಕೊಳಕು ನರ್ಕದವರು.
ಹೌದೇ ಹೌದೇ ಹೌದೇ. ಅಲ್ಲ, ಮನೇಲಿ ಮುದುಕರಿದ್ದಾಗ ಈ ಎಳೆ ಹೆಣ್ಮಕ್ಳು ಹೆಂಗಸರೆಲ್ಲ ಇದೇ ಹೇಳುದು.
ಹಾ ಹಾ
ಆ ಹೆಣ್ಮಕ್ಳು ಹೇಳುದು ಉಂಟು, ಅಯ್ಯೋ ಮುದುಕರಿದ್ರೆ ನರಕ ಕೊಳಕು ಅಂತ.
ಹಾ ಹಾ,
ಅದೇ ಮುದುಕರು ಹೋದ ಮೇಲೆ ಅವ್ರು ಏನಂತರು ಗೊತ್ತುಂಟ?
ಏನ್ ಹೇಳ್ತಾರೆ?
ಏ ದೇವ್ರೇ, ಪುಣ್ಯಾತ್ಮ ಇದ್ದಿದ್ರೆ ಮನೇಲಿ ಜಗ್ಲಿಲ್ ಕೂತ್ಕ ಕೋಳಿ ಒರೆಸ್ಕೊಂಡಾದ್ರೂ ಇರ್ತಿದ್ದ. ಈಗೆಲ್ಲ ನಾವೇ ಮಾಡಿ ಸಾಯ್ಬೇಕು.
ಮತ್ತೆ ಮನೆ ಅಂಗಳದಲ್ಲಿ ಎಲ್ಲಿಂದ ಬರ್ತದೆ?
ಭಟ್ರ ಮನೆ ಪಕ್ಕದಲ್ಲಿ ಭಂಡಾರಿ ಮನೆ ಇದ್ರೆ ಭಂಡಾರಿ ಮನೆ ಕೋಳಿ ಭಟ್ರ ಮನೆ ಬರಬಾರ್ದಾ?
ಹಾ ಹಾ ಹಾ
ಆಗ್ಬೇಡಿ. ದಮ್ಮು ಕೆಮ್ಮು ಅಂದ್ರೆ ಅಣ್ಣ ತಮ್ಮ ಇದ್ದ ಹಾಗೆ, ಅದು ಕಡಿಮೆ ಆಗುದು ಒಂದೇ ದಿವಸ.
ಹಾ, ಅಲ್ಲಿ ಯಾವಾಗಂತ ಕೇಳಬೇಕಿತ್ತು, ಕೇಳಬೇಕು.
ನಿನಗೂ ಮುಖದ ಮೇಲೆ ಹೊಡಿ.
ಅಲ್ಲ, ಇಂಥದ್ದು
ಅಂದ್ರೆ ನಾ ಸಾಯ್ಬೇಕು ಅಂತ ಹೇಳಿದ್ಮೇಲೆ ಸವಾರಿ ಮಾಡಬೇಡ ನೀನು.
ಸವಾರಿ ಅಲ್ಲ, ಅದಕ್ಕೆ ಅದು ಪ್ರಶ್ನೆ ಬರ್ತದೆ.
ಹಾ, ಎಂತ ಪ್ರಶ್ನೆ ಬರ್ತದೆ?
ಅದು ನೀವು ಕರ್ಕೊಂಡೋಗಿ ಮುಟ್ಟಿಸ್ತೇನೆ ಅಂತ ಹೇಳಿದಿರಾ ಇಲ್ವಾ?
ನಾನು ಹೇಳಿದ್ದು ಹೌದು, ಮಾತು ತಪ್ಪದಾಗಾಯ್ತಾ?
ಹಾಗಾದ್ರೆ ಹೋಗುವ ತಪ್ಪದಿಲ್ವಾ? ಈಗ ಆಗುದಿಲ್ಲ ಹೇಳಿದ್ರೆ ನೀವು ಕರ್ಕೊಂಡೋಗಿ ಮುಟ್ಟಿಸ್ತೇನೆ ಹೇಳಿದ್ದು ಸುಳ್ಳ?
ಮಾತು ನಾ ತಪ್ಪುದಿಲ್ಲ. ನಾ ಮುಟ್ಟಿಸ್ತೆ ಅಂತ ಹೇಳಿದ್ದೆ, ಇವತ್ತೇ ಮುಟ್ಟಿಸ್ತೆ ಅಂತ ಹೇಳಿದ್ನಾ?
ಹಾ ಹಾ
7 ತಿಂಗಳು ಆಗ್ಬಹುದು, 3 ತಿಂಗಳು ಆಗ್ಬಹುದು. ನಿನ್ನ ಗ್ರಾಚಾರ ಕೆಟ್ಟರೆ ದಾರಿ ಮೇಲೆ 9 ತಿಂಗಳು ಆಗ್ತದೆ.
ಹಾ
ನೋಡ್ರಿ ತೆಗ್ತೀರ ಎಂತ ಎಂತದೆಲ್ಲ ನೋಡಾಯ್ತು ನಾ.
ಹೌದು, ನಿಮಗೆ ಕಣ್ಣು ಕಾಣದಿದ್ರೆ ಏನಂತೆ? ನನ್ನ ಸೌಂದರ್ಯದ ಮೇಲೆ ನನಗೆ ವಿಶ್ವಾಸ ಉಂಟೇನು?
ಬೇಕೇ ಬೇಕೇ ಬೇಕೇ, ಅದೊಂದು ಇಲ್ಲದೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೋಬೇಕು.
ಹಾ, ಬೇಕಲ್ಲ. ಪರಮ ಸುಂದರಿತ ನನ್ನನ್ನು ಹೇಳಿದವರಿದ್ದಾರೆ ಏನೋ.
ಯಾವ ಮುಳ್ಳೆ ಅವ?
ಅದು ನಿಮಗೆ ಈ ವಯಸ್ಸಲ್ಲಿ ಅದು ಉಂಟು ಮಳ್ಳೆ ಕಾಣಿದು ನಿಮಗೆ ಮಳ್ಳು, ನಿಮಗೆ ಉಳಿದವರು ಕಾಣುದು, ನಿಮಗೆ ಮರಳು ಹಿಡಿದು ಗೊತ್ತಾಗುದಿಲ್ಲ ನಿಮಗೆ.
ಅವ ಪ್ರಪಂಚದಲ್ಲಿ ಯಾವ ಹೆಣ್ಣು ನೋಡದೆ ಹೊಡ್ದ ಪಡ್ಗೋವಿಂದ ಅವ.
ನಿಮಗೆ ಆಗುದಿಲ್ಲ ಅಂತ ಹೇಳಿಕೊಂಡು ಈ ನಿಮ್ಮ ಸ್ವಭಾವ ಗೊತ್ತಾಯ್ತಪ್ಪ ದೇವ್ರೇ.
ಎಂತದು ಎಂತ ಗೊತ್ತೈತೆ?
ಎಂತ ಚಪಲ ಚಿನ್ನಿಗರಪ್ಪ ನೀವು.
ನಾನ ಎಂತದವರು ಹೇಳ್ಬೇಡ.
ನೀವೇ ಈ ಹಳೆ ಮುದುಕನಿಗೆ ಎಳೆ ಹೆಣ್ಣು ಮಕ್ಕಳ ಮೈ ಕೈ ಮುಟ್ಟುವಂತ ಚಪಲ.
ಹಾ,
ಓಹೋ,
ನಡೆಯಲಾರೆನು ಕೇಳ ಮಾನಿನಿ, ನಡೆಯಲಾರೆನು ಕೇಳ ಮಾನಿನಿ, ನಡುಗುತ್ತಿವೆ ಕೈಕಾಲ್ಗಳು, ನಡುಗುತ್ತಿವೆ ಕೈಕಾಲ್ಗಳು, ಕಡುಮದಾಂತದ ಪ್ರಾಯ ಕೊಬ್ಬಿದ ಹುಡುಗಿ ನೀನು. ಆ.
ಅದಲ್ಲಿ ಹಟ್ಟಿಯಲ್ಲಿ ಕಟ್ಟಿದ್ದು ಅದು ಅಂಬೆ ಹಟ್ಟಿಯಲ್ಲಿ ಕಟ್ಟಿದಾರೆ ನೋಡಿ.
ಯಾವುದು ಅಯ್ಯಪ್ಪ, ಯಾವುದೇ
ಹಾ, ಅದು ನೀವು ಅಷ್ಟು ಎಳೆದ್ರಿ ಅಲ್ಲ, ಅಷ್ಟು ಎಳಿಲಿಕ್ಕಿಲ್ಲ, ದೀರ್ಘ ಅಲ್ಲ, ರಸ್ವ ಅಂಬೆ.
ದೀರ್ಘ ರಸುವಂತ ನಿನ್ನತ್ರ ಕೇಳಿ ನಾ ಕಲಿಬೇಕಾ?
ಮತ್ತೆ ಎಳೆಯುತ್ತೀರಿ ಏನು?
ಏನು ಮಾಡುವ ಅಂಬೆ, ನನ್ನ ಪ್ರಾಯವೇ ಅಂತದ್ದು.
ಓಹೋ
ಎಲ್ಲಿ ಎಳೆಬೇಕಾ ಅಲ್ಲಿ ಎಳೆಲಿಕ್ಕಾಗುದಿಲ್ಲ ನಮ್ಮ ಹತ್ರ. ಎಲ್ಲಿ ಎಳೆಬಾರ್ದು ಅಲ್ಲೇ ಎಳೆದು ಹೋಗ್ತದೆ.
ಓಹೋ,
ಅದು ವಯಸ್ಸಿನ ಪ್ರಭಾವ. ಹೋಗ್ಲಿ, ನೋಡಿದ್ಯಾ ವಿಚಿತ್ರ?
ಏನು ಏನು
ಹಸ್ತಿನೆಯಿಂದ ಹೊರಡುವಾಗ ನಾನು ಮುಂದೆ, ನೀ ಹಿಂದೆ, ನೀನೇ ಮುಂದೆ ನಾ ಹಿಂದೆ.
ನೀವು ಮುಂದೆ, ಈಗ ಕಾಲ
ಎಷ್ಟೊತ್ತಿಗೆ ಯಾರು ಹಿಂದ್ ಮುಂದಾಗ್ತಾರೆ ಅಂತ ಹೇಳಲಿಕ್ಕಾಗುದಿಲ್ಲ.
ಅಲ್ಲ, ನೀವು ಬೇಕು ಅಂತಲೇ ಹಿಂದೆ ಬಿದ್ದದ್ದು.
ಎಂತಕ್ಕೆ
ನೀವು ನಡೆಯುವುದೇ ಇಲ್ಲ.
ಸುಮ್ಮನೆ ಇರ್ರೆ
ನಾನು ಅಷ್ಟು ನಿಧಾನ ಹೋಗ್ತಾ ಇದ್ದೇನೆ.
ನೀನು ನಿಧಾನ ಭಯಂಕರ ಮರೆತೀರಿ.
ಮತ್ತೆ ನಾನು ನಿಧಾನ ಅಂದ್ರೆ ಹೇಗೆ ಹೋಗುದು?
ಯಾರು ನಗಾಡಿ ಯಾರು ಕೇಳಿದವರು.
ಮತ್ತೆ
ನೀನು ಚಿಕ್ಕ ಪ್ರಾಯದ ಚದುರೆ, ಒಳ್ಳೆ ಕುದುರೆ ಹೊಡ್ದಂಗೆ ಓಡ್ತಿದ್ದೆ.
ಹೌದು, ನಾವು ಓಡ್ತಿದ್ದ,
ನೀನು ಅಯ್ಯೋ ನಡೆಯುವುದೇ ನಿಂದು ಪಿಟಿ ಪಿಟಿ ಕಾಲಕ್ಕೆ ಓಡ್ತಿದ್ದೆ ನೀನು. ಹೌದು,
ಅದು ನನ್ನ ಮನಸ್ಸು ಓಡುತ್ತಾ ಇತ್ತು. ಹಾಗಾಗಿ ಓಡಿದ ಹಾಗೆ ನಿಮಗೆ ಕಾಣುದು.
ಇಲ್ವೇ ನಿಮ್ದು ಎಲ್ಲ ಓಡ್ತದೆ ಈಗ.
ಹೌದಾ?
ನಮ್ಮದು ಎಲ್ಲ ಎಂಥದ್ದು ಇಲ್ಲ, ಅದು ಹೇಳಿ ಸುಖ ಇಲ್ಲ.
ಅಲ್ಲ, ನೀವು ನಡೆಯುವುದೇ ಇಲ್ಲ.
ಒಂದು ಕಡೆಗಲ್ಲ, ಎರಡೆರಡು ಕಡೆ ಪೂರೈಸು.
ಇರ್ಲಿ.
ಯಪ್ಪೋ, ಅಲ್ಲಿಂದ ಇಲ್ಲಿ ಬಂದೆ, ಈಗ ಇಲ್ಲಿಂದ ಅಲ್ಲಿ ಹೊರಟೆ.
ಹೌದಾ? ನೀವು ಕಾಶಿಯಲ್ಲಿ, ಹಸ್ತಿನೆಯಲ್ಲಿ, ಅದು ಇನ್ನೊಂದು ಕಡೆ ಇದ್ರು ಹೋಗೋ
ಮಟನ್ ಕಡೆಗೆ ಅಯ್ಯಪ್ಪ ನಿಂಗೆ ನಮಸ್ಕಾರ
ಎಂತದು?
ಅಲ್ವೇ.
ನೀವು ನಡೆಯುವುದು ಹೆಜ್ಜೆ ಹಾಕ್ಬೇಕಾ ಬೇಡವಾ?
ನಡೆಬೇಕು ಅಂತ ಸತ್ಯ ಹೇಳ್ತೆ ನೋಡು, ನನ್ನ ಕಾಲು ಕಿತ್ತಿಡಬೇಕು ಅಂತ ಮುಂದಾದ್ನ.
ಹಾ, ಹೌದು.
ಹಾಗಂತ ಒಂದು ವಿಶೇಷ ಮಾಡೈತಿ, ನಂದು ಕೋಲು ಉಂಟಲ್ಲ, ಅದು ಮುಂದೆ ಹೋಗ್ತದೆ.
ಎಂತದು? ಹೌದು. ಹಾ ಹಾ, ಮುಂದೆ ಹೋಗ್ತದೆ.
ನಾವು ಕೋಲ್ ಹಾಕ್ತೆ, ಕೋಲ್ ಹಾಕಿ ಕಾಲು ಕೀಳ್ಬೇಕು ಅಂತ ಕಾಲು ಕೀಳುವಾಗ ತಲೆ ಬೇಡ ಭಟ್ರೆ, ಬೇಡ ಭಟ್ರೆ, ಬೇಡ ಭಟ್ರೆ.
ಅದಕ್ಕೆ ಕಾಲಿಗೂ ಕೋಲಿಗೂ ತಲೆಗೂ.
ಒಂದಕ್ಕೊಂದು ಸಂಬಂಧ ಉಂಟೆ. ತಲೆ ಅಂದ್ರೆ ನಿಂಗೆ ಕಾಣುದಿಲ್ವ ಅಷ್ಟೊತ್ತೊತ್ತಿಗೆ ಹೀಗಲ್ಲಾಡುವುದು ಎಲ್ಲ ನರ ದೌರ್ಬಲ್ಯ, ಅದು ಹೇಳ ಸುಖ ಇಲ್ಲ, ಅದು ನಮ್ಮ ಪರಿಸ್ಥಿತಿ ಮುಗೀತು.
ಹೌದು. ವಾತವ
ವಾತ ವಾತ ಪಿತ್ತಲ್ಲ ಅಲ್ವೇ, ನಂದು ಅಂಥದ್ದೆಲ್ಲ ಇಲ್ಲ.
ವಾತ ಕುಸಿದ್ರೆ ಕೆಲವರಿಗೆ ಇರ್ತದೆ ವಾತಕ.
ನೀ ಅಂಥದ್ದೆಂದಿಲ್ಲ, ದೌರ್ಬಲ್ಯ ಎಲ್ಲ ದೌರ್ಬಲ್ಯ ಬಿಟ್ರೆ.
ಅದೇ ಈ ನಡುಕ. ಹಾಗಾಗಿ
ಕೈ ಕಾಲು ಗದ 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 ನಡುಗ್ತದೆ.
ನಾನದೇ ನಿಮಗೆ ಚಳಿ ಆಯ್ತು ಅಂತ ಮಾಡಿದ್ದು.
ಸುಮ್ಮನೆ ಚಳಿಯ,
ಹಾ ಹೌದು, ಹದಾ ಇಲ್ಲ ತಂಪು ಗಾಳಿ ಬೀಸುವಾಗ ಚಳಿ ಆದ್ರೆ.
ನಿಂಗೆ ವಿಷಯ ಗೊತ್ತಿಲ್ಲ, ನಂದು ಸ್ಪರ್ಶ ಜ್ಞಾನ ಕಳ್ಕೊಂಡು ಕೆಲವು ವರ್ಷ ಆಯ್ತು.
ಹೌದು.
ಸತ್ಯ ಹೇಳ್ತೆ, ಕೆಲವು ನಮಗ್ ತಾಗಿದ್ರು ಗೊತ್ತಾಗುದಿಲ್ಲ, ಬೇರೆಯವರೇ ಹೇಳ್ಬೇಕು ಭಟ್ರೇ ನಿಮಗ್ ತಾಗಿದೆ ಅಂತ.
ಹೋ ಹಾ,
ಆಗ ನಾವು ಒರೆಸ್ಕೊಳ್ಳುದು. ಆ ಪರಿಸ್ಥಿತಿಲಿ ನಾನಿದ್ದೆ.
ಇದು ಪ್ರಾಣಿಗಳ ಹೆದರಿಕೆಯೂ ಅಲ್ಲ.
ಹಾ, ಹೆದರಿಕೆಯಿಂದ ನಡಗಿದ್ದಲ್ಲ.
ನೀವು ಹೆದರುದಿಲ್ವಾ?
ಪ್ರಾಣಿಗೆಲ್ಲ ಎಂತ ಹೆದರುದೆ?
ಹಾ
ಪ್ರಾಣಿ ನನ್ನ ನೋಡಿದ್ರೆ ಇದು ಯಾವ ಜಾತಿ ಪ್ರಾಣಿ ಅಂತ ನನ್ನಲ್ಲಿ ಹುಡ್ತಿರ್ತದೆ.
ಹಾ,
ನಾ ಸುಮ್ಮನೆ ಹೋಗ್ತಾ ಇರ್ತೆ, ನಂಗೇನ್ ತಾಪತ್ರೆ ಇಲ್ಲ.
ಹಾಗಾದ್ರೆ ಈ ದೌರ್ಬಲ್ಯಗಳಿಂದಲಾಗಿ ನಿಮಗೆ ಈ ರೀತಿಯಿಂದ ನಡುಕ.
ಎಂತಂದ್ರು ಎಂತಂದ್ರು ಅಷ್ಟೇ ಸುಡುಗಾಡು
ಅಲ್ಲ, ಎಷ್ಟೀಗ ವರ್ಷ ಎಷ್ಟು ನಿಮಗೆ?
ಅಂತ ಹೇಳುದು ಮರೆತಿ. ವರ್ಷ ಏನಿಲ್ಲ ಅಂದ್ರು
ಹಾ,
ಒಂದಿಪ್ಪತ್ತು
ಅಲ್ಲ, 20 ವರ್ಷಕ್ಕೆಲ್ಲ ಹೀಗಾಗುತ್ತದೆ ಯಾರಿಗಾದ್ರೂ?
ಎಂತದ್ದೇ
ಇದು 20 ವರ್ಷಕ್ಕೆ ಗಡ್ಡ ಮೀಸೆಲ್ಲ ಬಿಳಿ ಬಿಳಿ ಹತ್ತಿಯ ಹಾಗಾಗಿ
ಸುಮ್ಮನೆ ಇರೇನೇನೋ.
ಬಾಲನೆರೆಯ.
ಹಾಗಲ್ಲ ನಾ ಹೇಳಿದ್ದು, ಹಾಗಲ್ವ.
ನನಗೆ ವರ್ಷ 20
ಇಪ್ಪ ಮುಂದೆ ವಿಷಯ ಇತ್ತೆ, ಸುಡುಗಾಡು ಕೆಮ್ಮು ಬಿಡುವುದಿಲ್ಲ, ಹೇಳಲಿಕ್ಕೆ ಕೊಡುವುದಿಲ್ಲ.
ಎಂತ? ಹೌದಾ?
ಅಂದ್ರೆ 20 ಬಾಕಿ ಅಂದ್ರೆ ನನಗೆ 80 ವರ್ಷ. ನಿಂಗೆ ಗೊತ್ತಾ?
80 ವರ್ಷ, 80 ವರ್ಷ
ಎಂತದೇ ಮಾಡಿದ್ದಿ? ಭಾವನೆ ಗಂಧಗಾಳಿಯೇ ಇಲ್ವಾ ನಿಂಗೆ?
ಅಲ್ಲ, 80 ವರ್ಷ ಅಲ್ಲ, ಅಷ್ಟು ಎಳಿಲಿಕ್ಕೆ ಎಂತದುಂಟಮ್ಮ?
ಹೌದಾ?
80 ವರ್ಷ ಏನು ಊರಲ್ಲಿ ಯಾರಿಗೂ ಆಗುದಿಲ್ಲ, 80 ವರ್ಷ ಆಗುದಿಲ್ವಾ?
ಸುಮ್ಮನೆ ನಿಂಗೆ ವಿಷಯ ಗೊತ್ತಿಲ್ಲ,
ನೋಡಿ, 80 ವರ್ಷ ಅವರೆಲ್ಲ ಹೇಗೆ ಚಟುವಟಿಕೆ ಕೂತ್ಕೊಳ್ತಾರೆ ನೋಡಿ.
ನಿಂಗೆ ಗೊತ್ತಿಲ್ಲ ಅದು.
ಮತ್ತೆ
ನೀ ಏನಾದ್ರೂ ಮಾತಾಡ್ಬೇಡ, ಅವ್ರಿಗೆ ಅನಿವಾರ್ಯ, ಎಲ್ಲರೂ ಕೂತ್ಕೊಂಡು ಮತ್ತೆ ಪಾಪ ಎಂತ ಮಾಡ್ರು ಕೂತ್ಕೊಳ್ಳುವುದೇ ಅವರು. ಅದೆಲ್ಲ ನಾನು ಹೇಳಿದ್ದು.
ಮತ್ತೆ 80 ಏನು ಊರಲ್ಲಿ ಆಗದಿದ್ದವರಿಗೆ ನನಗೆ 80
ನೀ ಸುಮ್ಮನೆ ಮಾರೈತೆ, ನಂಗೆ ಬಾಯ ಹಾಕ್ಲಿಕ್ಕಾದ್ರೂ ಕೊಡು.
ಎಂತದ್ದು?
ಎಂತ ವಾಚಾಳಿ ಮಾತಾಡ್ತೀಯ ನೀನು?
ನೀವು ಬಿಟ್ರೆ ನಾನೇ
ಅಂತ ನಾವು ನೀವು ಬಿಟ್ಟರೆ ನಾನೇ ಹಾಗಲ್ವೇ?
ದಾರಿಯಲ್ಲಿ ಹೋಗುವ. ಹಾ
ಅಂದ್ರೆ ನಮ್ಮ ಕೇರಿಲಿ ನನ್ನ ಪ್ರಾಯದವ್ರು ಯಾರೂ ಇಲ್ಲ, ಎಲ್ಲ ಕವಚ ಒಗ್ದಾಯ್ತು.
ಹಾ, ಹೌದಾ?
ಇಡೀ ಕೇರಿಗೆ ಹಿರಿ ಮನುಷ್ಯ ನಾನೀಗ.
ಹೌದಾ? ಎಲ್ಲರೂ ಹೋದ್ರ?
ಹೌದು.
ಅದು ಹಾಗೆ ಭಟ್ರೆ, ಪುಣ್ಯಾತ್ಮರೆಲ್ಲ ಹೆಚ್ಚು ಕಾಲ ಬದುಕುದಿಲ್ಲಲ್ಲ, ಪಾಪ ಅವರೆಲ್ಲ ಹೋದ್ರು.
ಏನೇ? ಹೌದು, ಹೌದು, ನನ್ನಿನ್ನಂತ ಪಾಪಿಷ್ಟ್ರಿಗೆ ತೊಂದರೆ ಇಲ್ಲ.
ಸದ್ಗತಿ ಸಿಗ್ಲಿಯಪ್ಪ ಅವರಿಗಾದ್ರು. ನೀವು ನನ್ನನ್ನು ಸೇರಿಸಿದ್ದಕ್ಕೆ ನೀವು
ಮತ್ತೆ ನೀ ನಂಜಿನ ಮಾತಾಡ್ತೀಯ ನೀನು?
ಅಲ್ಲಿಗೆ ನೀವೇ ಹೇಳಿದಲ್ಲ.
ಅಲ್ಲ, ಪುಣ್ಯಾತ್ಮರೆಲ್ಲ ಹೋಗಿ ಹೋದ್ರು ಅಂದ್ರೆ ಏ ನೋಡ, ಹಾ ಏನು?
ಎಂತದಕ್ಕೆ ಗೊತ್ತಾ? ನೋಡಿ ಬೇಕಾದ್ರೆ ಈ ಗಂಧದ ಮರಕ್ಕೆ ಗೆದ್ದಲಿ ಹಿಡಿಯುವುದು ಬಿಟ್ರೆ ಕಾಸಲಕನ ಮರಕ್ಕೆ ಯಾವ ರೋಗ ಆದ್ರೂ ಬರ್ತದ?
ಹೌದು
ಇಲ್ವೇ ಇಲ್ಲ. ಪಾಪ ಗಂಧದ ಮರ ಹೋಗುದೆ, ಈ ಕಾಸಲಕನ ಮರ ಉಂಟು ನೋಡಿ ಕೆಲವು.
ನೋಡೋ, ಕಾಸರ್ಕನ ಮರ ಅಂತ ತಾತ್ಸಾರ ಮಾಡಬೇಡ.
ಹಾ, ಎಂತದಕ್ಕೆ
ಕೆಲವು ಸಲ ಅದೇ ಬೇಕು.
ಎಂತದಕ್ಕೆ?
ಈ ಹುಚ್ಚು ಜೋರಾದವರಿಗೆ ಕಾಸರಕನ ಮರದೇ ಕೋಳ ಮಾಡಿ ಹಾಕುವುದು ಅದು.
ಹಾ, ಹೌದಾ?
ಹಾ, ತೆಗೆದಿರುವುದೇ ಅದು.
ತೆಗೆದಿಟ್ಟಿದಾರಾ?
ನೀವು ಆಡು ಮಾತು.
ಹಾ,
ವಯಸ್ಸಾದವರಿಗೆ ಯಾವತ್ತು ನೀನು ವರ್ಷ ಹಾಗಾಯ್ತು ಹೀಗಾಯ್ತು ಅದೆಲ್ಲ ನೆನ್ಪು ಮಾಡಬಾರ್ದು ಸುಮ್ಮನೆ.
ಅಲ್ಲಪ್ಪ, ಈಗ ಏನು
ನಿನ್ ಗೊತ್ತಿಲ್ಲ, ಈಗೆಲ್ಲ ಹೇಳಲಿಕ್ಕೆ ಬರುದಿಲ್ವೇ ಅಂಬೆ.
ಏನು?
ವಯಸ್ಸಾದವರೇ ಹೋಗ್ಬೇಕು ಅಂತಿಲ್ಲ.
ಹಾ
ಮೊದ್ಲೆಲ್ಲ ತೆಂಗಿನಕಾಯಿ ಹಳತಾದ್ಮೇಲೆ ಬೀಳ್ತಿತ್ತು, ಈಗ ಎಳೆ ಮಿರ್ಲೆ ಇರುವಾಗ ಬೀಳುವುದೇ ಹೆಚ್ಚು.
ಹಾ, ಸರಿ ಬನ್ನಿ.
ಹಾಗಾಗಿ ಯಾವ್ದು ಮೊದಲು ಹೋಗ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ.
ಋಷಿ ರೋಗ
ಹಾ, ಪಂಚ ಹೌದು ಬರ್ತದೆ. ಕೆಲವು ಕಲಿ ಹಿಡಿದುಕೊಂಡು ಬರುವುದಿಲ್ಲ ಅದು.
ಅದಲ್ಲ ಸ್ವಾಮಿ, ಈಗ 80 80 ಅಂತ ಹೇಳಿಕೊಳ್ತೀರಲ್ಲ, 80 ಆದವರಿಗೆ ಆರೋಗ್ಯ ಸರಿ ಇರುವುದಿಲ್ವಾ?
ಹಾ ಹಾ, ನಿಂಗೆ ಅಯ್ಯೋ, ನಿಂಗೆ ವಿಷಯ ಗೊತ್ತಿಲ್ಲ.
ನಿಮಗೆ ಎಂತಾಗಿದೆ ನಿಮಗೆ?
ನಂಗೆ ಸುಡುಗಾಡು ಒಂದೆರಡು ಅಲ್ವೇ.
ಏನು
ನನಗೆ ಪಿತ್ರಾರ್ಜಿತ, ಪತ್ರಾರ್ಜಿತ, ಸ್ವಯಾರ್ಜಿತ ಎಲ್ಲ ಉಂಟು.
ಬಹಳ ಅನುಕೂಲ ನೀವು.
ನಮ್ಮ ಅಪ್ಪಯ್ಯ ಮಾಡಿಟ್ಟಿದ್ದ.
ಹೌದಪ್ಪ, ನಿಮ್ಗೆ ಪಿತ್ರಾರ್ಜಿತ ಎಲ್ಲ ಉಂಟು.
ಸುಮ್ಮನೆ ಕೆಲವರು ಅಪ್ಪಯ್ಯ ಮಾಡಿಟ್ಟಿದ್ದು ಅಂತಲೂ ಹೇಳುವುದಿಲ್ಲ.
ಹಾ,
ಮಾಡಿಟ್ಟದ ಅಪ್ಪಯ್ಯ ಆದ್ರೂ ತಾನೇ ಮಾಡೋದು ಅಂತ. ಇನ್ನು ಕೆಲವು ಪುಣ್ಯಾತ್ಮರು ನಾವು ಮಾಡಿದ್ದಲ್ಲ, ನಮ್ಮ ಅಪ್ಪನೇ ಮಾಡಿದ್ದು ಅಂತ ಹೇಳುದು. ನಾನು ಸತ್ಯ ಹೇಳ್ತೆ, ಇದು ಎಂತ ಅನುಕೂಲ, ಅಪ್ಪಯ್ಯ ಆಸ್ತಿ ಮಾಡಿಟ್ಟಿದ್ರು ಅನ್ನ.
ಮತ್ತೆ ನಮಗೆ ಪಿತ್ರಾರ್ಜಿತ,
ಕಾಯಿಲೆಗಳೇ ನಿಂಗೆ ಸ್ವಯಾರ್ಜಿತ ಪಿತ್ರಾರ್ಜಿತ ಗೊತ್ತಾಗ್ಲಿಲ್ವಾ?
ರೋಗದಲ್ಲಿ ಪಿತ್ರಾರ್ಜಿತ.
ಹೌದು, ನಮ್ಮ ಅಪ್ಪನಿಗೂ ದಮ್ಮು ಕೆಮ್ಮು ಇತ್ತು, ಅದು ನಂಗೂ ಬಂತು, ಅದು ಪಿತ್ರಾರ್ಜಿತ.
ಅಪ್ಪನದ್ದು ನಿಮ್ಗೆ ಹೇಗೆ ಬಂದದ್ದು? ಅದು
ಅದು ಅದು ಪರಂಪರೆ ಬರ್ತದೆ ಪಿತ್ರಾರ್ಜಿತ.
ಒಟ್ಟೆಲ್ಲ ಮಲಗಿದೆ ನೀವು.
ಹಾ, ನಿಂಗ ಚನ್ನಿಲ್ ಬೇಕಿದ್ರೆ ಅಪ್ಪನ ಒಟ್ಟಿಗೆ ಮಲಗ್ತಿದ್ದೆ ನಾನು. ಹಾಗಾಗಿ ಅವ್ರು ಹೊಯ್ ಅಂತಿದ್ರು, ನಾನೀಗ ಹುಯ್ ಅನ್ನು ಬರ್ತದೆ.
ಆಮೇಲೆ
ಅಪ್ಪನಿಂದ ಬಂದದ್ದು ದಮ್ಮು.
ದಮ್ಮು ಸ್ವಯಾರ್ಜಿತ.
ಈಗ ನಿಮಗೆ ನಾನು ಸ್ವಯರ್ಜಿತ, ಯಾರಾದ್ರೂ ತಾನಾಗಿ ರೋಗ ಪಡ್ಕೊಳ್ತಾರ?
ನಂದು ಹಾಗೆ ಆಯ್ತೆ.
ಎಂತದಾಯ್ತು?
ನನಗುಂಟು ನೋಡು, ಈ ತಂಪು ಪಾನೀಯ ಆಗುದಿಲ್ಲ, ನಂಗೆ ಮನೇಲಿ ಕೊಡುವುದಿಲ್ಲ ಅವು.
ಹಾ ಹಾ ಹ್ಮ್.
ನಾ ಹೊರಗೋದಾಗೆಲ್ಲ ತಂಪು ಪಾನೀಯವೇ ಕುಡುದು, ಕೇಳ್ಕೊಂಡಾದ್ರೂ ಕುಡಿತೇನೆ ನಾನು.
ಅಯ್ಯೋ. ಹಾ ಹಾ, ಕೆಮ್ಮು.
ಹಾಗಾಗಿ ಕೆಮ್ಮು ಅದು ಸ್ವಯಾರ್ಜಿತ.
ಹಾ, ಪತ್ರಾರ್ಜಿತ ಎಂತದ್ದು?
ಯಮುಂದು 3 ಸಲ ಬಂದಿತ್ತು, ಸ್ವಲ್ಪ ಹೆಚ್ಚು ಕಡಿಮೆ ಆಗಿ.
ಮೂರು ಅಲೆಯಲ್ಲೂ ಸಿಗ್ಲಿಲ್ಲ
ಆಹಾ, ಆಚೀಚೆ ಮನೆಯವರೇ ಹೋದ್ರೆ ಬಿಟ್ರೆ ನಂಗೆ ಯಾವ ತಾಪತ್ರೆ ಆಗ್ಲಿಲ್ಲ. ಅಲ್ಲೊಂದು ಮನೆ ಸಂಖ್ಯೆ ಬದಲಾಯ್ತು ನೋಡು, ಆಚೀಚೆ ಮನೆಯವರೇ ಹೋದ್ರು. ಹಾ, ಹಾಗೆ ವೈದ್ಯರಿಗೆ ತೋರಿಸಿದ್ದೆ ಮಾರೈತಿ.
ಪತ್ರಾರ್ಜಿತ. ಅಯ್ಯೋ ದೇವರೇ, ಕೆಮ್ಮೆ. ಅಯ್ಯೋ ದೇವರೇ, ಮತ್ತೆ ಸುಳ್ಳು ಹೇಳುದು.
ಎಂತ?
ಈ ಹಳೆ ಮುದುಕರು ಮನೆಯಲ್ಲಿದ್ರೆ ಅವರಷ್ಟು ಹೇಸಿಗೆ ನರ್ಕ ಮತ್ತೊಬ್ಬರಿಲ್ಲ.
ಹಾ,
ಮನೆಯಲ್ಲಿದ್ರೆ ಮನೆ ಅಂಗಳದಲ್ಲೇ ಉಗುಳುದು ಅಂತ ಕೊಳಕು ನರ್ಕದವರು.
ಹೌದೇ ಹೌದೇ ಹೌದೇ. ಅಲ್ಲ, ಮನೇಲಿ ಮುದುಕರಿದ್ದಾಗ ಈ ಎಳೆ ಹೆಣ್ಮಕ್ಳು ಹೆಂಗಸರೆಲ್ಲ ಇದೇ ಹೇಳುದು.
ಹಾ ಹಾ
ಆ ಹೆಣ್ಮಕ್ಳು ಹೇಳುದು ಉಂಟು, ಅಯ್ಯೋ ಮುದುಕರಿದ್ರೆ ನರಕ ಕೊಳಕು ಅಂತ.
ಹಾ ಹಾ.
ಅದೇ ಮುದುಕರು ಹೋದ ಮೇಲೆ ಅವ್ರು ಏನಂತರು ಗೊತ್ತುಂಟ?
ಏನ್ ಹೇಳ್ತಾರೆ
ಏ ದೇವ್ರೇ, ಪುಣ್ಯಾತ್ಮ ಇದ್ದಿದ್ರೆ ಮನೇಲಿ ಜಗ್ಲಿಲ್ ಕೂತ್ಕ ಕೋಳಿ ಒರೆಸ್ಕೊಂಡಾದ್ರೂ ಇರ್ತಿದ್ದ, ಇದೆಲ್ಲ ನಾವೇ ಮಾಡಿ ಸಾಯ್ಬೇಕು ಅಂತಾರೆ.
ಭಟ್ರೆ?
ಓ,
ನೀವು ಬ್ರಾಹ್ಮಣರು ಹೌದಾ?
ಎಂತಕ್ಕೆ
ಮತ್ತೆ ಮನೆ ಅಂಗಳದಲ್ಲಿ ಕೋಳಿ ಸುದ್ದಿ ಹೇಳ್ತೀರಿ? ಭಟ್ರ ಮನೇಲಿ ಕೋಳಿ ಇರ್ತದ?
ಅಧಿಕ ಪ್ರಸಂಗ ಮಾತಾಡ್ಬೇಡ ನೀನು.
ನೀವು ಮಾತಾಡ್ಬಿಡಿ, ಅದಕ್ಕೆ ಭಟ್ರು ಕೋಳಿ ಸಾಕ್ತಾರ?
ಹೌದೇನೆ, ಭಟ್ರು ಕೋಳಿ ಸಾಕ್ತ್ರು ಅಂತ ನಾನು.
ಮತ್ತೆ ಮನೆ ಅಂಗಳದಲ್ಲಿ ಎಲ್ಲಿಂದ ಬರ್ತದೆ?
ಭಟ್ರ ಮನೆ ಪಕ್ಕದಲ್ಲಿ ಭಂಡಾರಿ ಮನೆ ಇದ್ರೆ ಭಂಡಾರಿ ಮನೆ ಕೋಳಿ ಭಟ್ರ ಮನೆ ಬರಬಾರ್ದಾ?
ಹಾ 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 ಹಾ
ಓಹೋ, ನಂಗ್ ಕಲಿಸ್ಲ ಇವಳು.
ಹಾ.
ನಿಂಗೊಂದು ಮಾತು ಹೇಳ್ತೆ, ಆ ಭಂಡಾರಿ ಮನೆ ಕೋಳಿ ಭಟ್ರ ಮನೆಗೆ ಹೆಚ್ಚಿಗೆ ಬರುದು.
ಏನು ಎಂತದಕ್ಕೆ?
ಅಂದ್ರೆ ಭಂಡಾರಿ ಮನೆ ಹತ್ರ ಇದ್ರೆ ಎಷ್ಟೊತ್ತಿಗೆ ನೆಂಟರು ಬರ್ತರು ಅಂತ ಹೇಳಲಿಕ್ಕಿಲ್ಲ, ಕೋಳಿ ಕುತ್ತಿಗೆ ತಿರ್ಸೇ ಬಿಡ್ತಾನೆ.
ಹಾ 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 ಹಾ
ಅದೇ ಭಟ್ರ ಮನೆ ಬಂದ್ಕೊಂಡಿದ್ರೆ ಯಾವ ಅಪಾಯ ಇಲ್ಲ.
ಹಾ.
ಭಟ್ರು ಉಂಟಲ್ಲ, ಆ ಕೋಳಿ ಹೊಲಸು ಮಕ್ಕಳು ಹೊಡೆಯುವುದಿಲ್ಲ.
ಹೊಡಿಲಿಕ್ಕೆ ಉಪಾಯ ಇಲ್ಲ. ಎಂತದಕ್ಕೆ?
ಆ ಭಂಡಾರಿ ಬಾಯಿ ಬಂದ ಬೈ ಸಾಯ್ತನೆ ಅವ.
ಹಾಗೆ ಅಲ್ಲ ಸ್ವಾಮಿ, ನಿಮಗೆ ದಮ್ಮು ಕೆಮ್ಮು ರೋಗ ಒಂದು ಔಷಧಿ ಮಾಡಬೇಕಾ ಬೇಡವಾ?
ಅಯ್ಯೋ, ವೈದ್ಯರು ತೋರಿಸಿದ್ದೆ ಮಾರೈತಿ, ತೋರ್ಸಿ ತೋರ್ಸಿ ಸಾಕಾಯ್ತು ನಂಗೆ, ವೃದ್ಧಿ ಆಯ್ತು.
ಏನು ವೃದ್ಧಿ ಆಗ್ಲಿಲ್ವಾ? ಆಯ್ತಾ?
ನನಗಲ್ಲ, ವೈದ್ಯರ ಮನೆ ವರ್ಷದಿಂದ ವರ್ಷಕ್ಕೆ ಮಾಡಿ ಮನೆ ಮಾಡ್ತೇ ಹೋದ್ರು.
ಮತ್ತೆ ನಿಮ್ಮದು
ನಮ್ದು ನೆಲಗಟ್ಟಿಂದ ಒಂದೊಂದೇ ಕಲ್ಲು ಹೋಯ್ತದು. ಕೊನೆಗೆ ಸಿಟ್ಟು ಬಂದು ವೈದ್ಯರ ಹತ್ರ ಹೋಗಿ ಕೇಳ್ದೆ ನಾನು, ಎಂತ ನೀವು ನಮ್ಗೆ ಕಡಿಮೆ ಆಗ್ಲಿಕ್ಕೆ ಕೊಟ್ಟಿದ್ದೆ ಹೆಚ್ಚಾಗ್ಲಿಕ್ಕೆ ಕೊಟ್ಟದ್ದ,
ಏನಂತ? ಕೆಮ್ಮು ದಮ್ಮಿಗೊಂದು ಔಷಧಿ ಇಲ್ವಾ?
ಏನ್ ಜೋರಾಗೆ?
ಯಾವಾಗಂತ ಕಡಿಮೆ ಆಗುದು?
ಅವ್ರು ಹೇಳಿದ್ರು, ಭಟ್ರೆ ಬೇಸರ ಆಗ್ಬೇಡಿ, ದಮ್ಮು ಕೆಮ್ಮು ಅಂದ್ರೆ ಅಣ್ಣ ತಮ್ಮ ಇದ್ದ ಹಾಗೆ, ಅದು ಕಡಿಮೆ ಆಗುದು ಒಂದೇ ದಿವಸ.
ಏನು? ಹಾ ಹಾ. ಅಲ್ಲಿ ಯಾವಾಗಂತ ಕೇಳಬೇಕಿತ್ತು, ಕೇಳಬೇಕಿತ್ತು.
ಈಗ ಮೇಲೆ ಹೊಡಿತೆ ಬ್ಯಾಡ ಅಂದ್ರೆ ನಾ ಸಾಯ್ಬೇಕು ಅಂತ ಹೇಳುದು ಅವರು.
ಅಲ್ಲ, ಎಂತದಕ್ಕೆ ಇವರು ಹಾಗೆ ಹೇಳಿದ್ದಾರು?
ನಾ mayya ನಾ ಕೇಳುನಾ? ನಾ ಮತ್ತೆ ಮಾತೇ ಆಡ್ಲಿಲ್ಲ, ಸುಮ್ಮನೆ ಹಣ ಹೋದ್ರೋದಿಲ್ಲ ಅಂತ ಎತ್ಕೊ ಬಂದೆ.
ಹಾಗೆ
ಮತ್ತೆ ಆ ಬದಿ ಹೋಗ್ಲಿಲ್ಲ ನಾನು, ನಮ್ಗೆ ಗೊತ್ತಾಯ್ತದು.
ಹಾಗಾದ್ರೆ ನಿಮಗೆ ಕೆಮ್ಮು ದಮ್ಮಿನ ರೋಗ ಉಂಟು, ಅಶಕ್ತತೆ ಎನ್ನುವಂಥದ್ದು ಮೊದಲೇ ಉಂಟು.
ಅಯ್ಯೋ ಧೈರ್ಯ ಅದು ಪ್ರಾಣಿವೇ ಇಲ್ಲವೇ
ಸ್ವಾಮಿ, ನನಗೆ ಅರ್ಥ ಆಗುತ್ತದೆ ನಿಮ್ಮ ಸಂಕಷ್ಟಗಳೇನೆನ್ನುವ ಹಾಗೆ.
ನನ್ನ ಗೋಳ್ ನಂಗೆ.
ಈಗ ನಿಮಗೆ ಇಷ್ಟು ಅಡ್ಡಿ ಆತಂಕಗಳಿರುವಾಗ ಮತ್ತ್ಯಾಕೆ ಬರ್ಬೇಕಾಗಿತ್ತು?
ಹಾ,
ಆಗುದಿಲ್ಲ ಅಂತ ಹೇಳ್ಬಾರ್ದಾಗಿತ್ತ?
ಏನ್ ಮಾಡುವ ಹೇಳು?
ಏನು?
ಮೀರಲಾರೆನು ಭೀಷ್ಮರಾಜ್ಞೆಯ.
ಹಾ ಹಾ, ಭೀಷ್ಮರ ಆಜ್ಞೆ.
ಅವ್ರ ಆಜ್ಞೆ ನಮ್ಮಲ್ಲಿ ಯಾರೂ ಮೀರುವಾಗಿಲ್ಲ.
ಸರಿ ಸರಿ.
ಹಾಗಾಗಿ ನಾವು ಒಪ್ಕೊಂಡು ಬಂದೇ ಬಿಟ್ಟರೆ ಬೇರೆ ಗತಿ ಇಲ್ಲ.
ಈಗ
ಈಗ ಎಂತ ಮಾಡ್ಲಿಕ್ಕೂ ಇಲ್ಲ.
ಅದಾಗುದಿಲ್ಲ, ಅದಾಗುದಿಲ್ಲ.
ಹಾ, ಎಂತ?
ಈಗ ಭೀಷ್ಮಾಚಾರ್ಯರಲ್ಲಿ ನನ್ನನ್ನು ಕರ್ಕೊಂಡೋಗಿ ಮುಟ್ಟಿಸ್ತೇನೆ ಅಂತ ಮಾತು ಕೊಟ್ಟಿದ್ದೀರಾ?
ಹಾ, ಹೌದು, ಕೊಟ್ಟಿದ್ದೆ ಕೊಟ್ಟಿದ್ದೆ.
ಹಾಗಾದ್ರೆ ಬಾಯಿ ಮುಚ್ಚಿಕೊಂಡು ನಾ ಹೇಳಿದ ಕೇಳ್ಕೊಂಡು ನನ್ನನ್ನು ಕರ್ಕೊಂಡೋಗಿ ಮುಟ್ಟಿಸ್ಬೇಕು. ಅಲ್ಲದೆ ಇದ್ರೆ ನನಗೆ ಆಡಿದ ಮಾತಿಲ್ಲ, ನಾ ಹೇಳಿದ ಮಾತು ಕೇಳುವವನಲ್ಲ, ನಾ ಬ್ರಾಹ್ಮಣ ಅಲ್ಲ ಅಂತ ಹೇಳಿ ನಾ ಹೋಗುತ್ತೇನೆ.
ಏ,
ಮತ್ತೆ ಹೇಳಿಲ್ವಾ? ಈ ಮಾತು ಕೊಡ್ಲಿಲ್ವಾ?
ನನ್ನ ಬ್ರಾಹ್ಮಣ್ಯದ ಮೇಲೆ ಸವಾರಿ ಮಾಡಬೇಡ ನೀನು.
ಸವಾರಿ ಅಲ್ಲ, ಅದಕ್ಕೆ ಅದು ಪ್ರಶ್ನೆ ಬರ್ತದೆ.
ಹಾ, ಎಂತ ಪ್ರಶ್ನೆ ಬರ್ತದೆ?
ಅದು ನೀವು ಕರ್ಕೊಂಡೋಗಿ ಮುಟ್ಟಿಸ್ತೇನೆ ಅಂತ ಹೇಳಿದಿರಾ ಇಲ್ವಾ?
ನಾನು ಹೇಳಿದ್ದು ಹೌದು, ಮಾತು ತಪ್ಪದಾಗಾಯ್ತಾ?
ಹಾಗಾದ್ರೆ ಹೋಗುವ ತಪ್ಪದಿಲ್ವಾ? ಈಗ ಆಗುದಿಲ್ಲ ಹೇಳಿದ್ರೆ ನೀವು ಕರ್ಕೊಂಡೋಗಿ ಮುಟ್ಟಿಸ್ತೇನೆ ಹೇಳಿದ್ದು ಸುಳ್ಳ?
ಮಾತು ನಾ ತಪ್ಪುದಿಲ್ಲ. ನಾ ಮುಟ್ಟಿಸ್ತೆ ಅಂತ ಹೇಳಿದ್ದೆ, ಇವತ್ತೇ ಮುಟ್ಟಿಸ್ತೆ ಅಂತ ಹೇಳಿದ್ನಾ?
ಹಾ ಹಾ
2 ತಿಂಗಳು ಆಗ್ಬಹುದು, 3 ತಿಂಗಳು ಆಗ್ಬಹುದು. ನಿನ್ನ ಗ್ರಾಚಾರ ಕೆಟ್ಟರೆ ದಾರಿ ಮೇಲೆ 9 ತಿಂಗಳಾಗ್ಬಹುದು.
ಹಾ
ನಾನು ಬ್ರಾಹ್ಮಣ.
ಭಟ್ರೆ ಭಟ್ರೆ
ನೋಡು ನೋಡಿ, ಈಗ ನೋಡಿ ಸೀರೆ ಸೆರಗಿನ ಗಾಳಿ ಭಟ್ರಿಗೆ. ಅದೇ ನಮ್ಮ ತಪ್ಪಾಗುದಿದ್ರು ಏನು ಜೋರಾಗ್ತವಳು.
ವಿನೋದ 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 ಭಟ್ರೆ,
ಬ್ರಾಹ್ಮಣರ ಅರ್ಧ ಮಾತುಂಟ. ನಾವು ಭಟ್ರೆಲ್ಲ ಸಿಕ್ ಬೀಳುವಾಗ ಮಾತಾಡ್ತೀವಿ ನಾವು, ನಮ್ಮನ್ನು ನೋಡಿ ಕಲ್ತು ಬಿಟ್ಟಿದ್ದು.
ಅದಲ್ಲ, ನಾವು ದಾರಿಯಲ್ಲಿ ಹೋಗುವಾಗ ನಾವು ನಾವೇ ಜಗಳ ಮಾಡುದಿದ್ರು ನಾವೇ, ಸ್ನೇಹಿತರು ನಾವೇ.
ಈಗ ಸಾಲಿ ಬಿಡು ಪಾಪ, ನೀನು ಮದುವೆ ಆಗದೆ ಅದು ಹುಡುಗಿ, ನಿಂದು ಕಾತುರ ಸಹಜ ಅದು.
ಸ್ವಾಮಿ, ನಾನೇನ್ ನಾನು ಮದುವೆ ಆಗಬೇಕು.
ಅಲ್ಲ ಸತ್ತಪ್ಪ ಅಲ್ವೇ, ನಿನ್ನ ಜಾಗದಲ್ಲಿ ಯಾರಿದ್ರು ಹಾಗೆ.
ಹಾ, ಹೇಗಾದ್ರೂ ಮಾಡಿ ಹೋಗುವ.
ಆದ್ರೆ ಏನ್ ಮಾಡುವ, ನಮ್ಗೆ ಕೂಡುವುದಿಲ್ಲ. ಈಗ ಒಂದು ಕೆಲಸ ಮಾಡುವಣ, ನನ್ಗಲ್ಲ ನಿನ್ಗಾಗಿ.
ಎಂತ ಆಗಬೇಕು ನಿಮಗೆ?
ಮತ್ತೆ ಹೌದು, ನನ್ನ ಹತ್ರ ನಡಿಲಿಕ್ಕೆ ಕೂಡುವುದಿಲ್ಲ.
ನನಗಾಗಿ ನೀವು ನಿಮ್ಮದು ಎಂತದೂ ಇಲ್ಲ, ಎಲ್ಲ ನನಗಾಗಿ.
ಹೌದು, ನನ್ನ ಎಂಥದ್ದು ಇಲ್ಲ, ಎಲ್ಲ ನಿಂದೆ ನಂದು.
ನಿಮ್ಮದು ನಿಮ್ಮ ಹತ್ರ ಎಂತದೂ ಇಲ್ಲ.
ಹಾ, ಗೊತ್ತಾಯ್ತು ನಂಗೆ, ನಿನಗಾಗಿ ನನ್ನ ಕೆಲಸ.
ಹಾಗಲ್ಲ ಅಂತ. ಹೌದು ಹೌದು.
ಈಗ ಒಂದು ಕೆಲಸ ಮಾಡು, ನನ್ನ ಹತ್ರ ಕೂಡುದಿಲ್ಲ, ಹೋಗಲೇಬೇಕು ಅಂತ ಆದ್ರೆ ದಯವಿಟ್ಟು ನೀನು ನನ್ನ ಕೈ ಹಿಡ್ಕೊ, ಬೇಡ ನನ್ನ ಕೋಲಾದ್ರೂ ಹಿಡ್ಕೊ.
ಏನು? ಹಾ ಹೌದು. ಎಂತ
ಮರುಳೆ ಭೂಸುರ ಪರರ ಕೈಯನು ಮರುಳೆ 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 ಭೂಸುರ ಪರರ ಕೈಯನು ಪರಮ ಪತಿವ್ರತೆ ಪಿಡಿಯಲು ಪರಮ ಪತಿವ್ರತೆ ಪಿಡಿಯನು. ಧರಣಿಗಾಧಿಪತಿ ಸಾಲ್ವನಲ್ಲದಿ ಪರಮ ನೋಡೆನು ನೇತ್ರದಿ. ಮರುಳೆ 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 ಮರುಳೆ.
ಏ ಮರಳ
ಏ ತಡಿಯ, ಎಲ್ಲಿ ಬಂದ ಅವ?
ಹುಚ್ಚ
ಏ ದೇವ್ರೆ, ಎಲ್ಲಿ ಬಂದ?
ಎಲ್ಲಿ ಯಾರು?
ಯಾರ ಸಾವಾಸ ಆದ್ರೂ ಬೇಕು, ಅಂಬೆ ಹುಚ್ಚಿನ ಸಾವಾಸ ಒಂದು ಬೇಡ.
ನನಗೆ ಹಾಗೆ ಅನ್ನಿಸ್ತದೆ.
ಎಂತಕ್ಕೆ ಗೊತ್ತಾ?
ಎಂತದಕ್ಕೆ?
ಒಂದ್ಸಲ ನಾ ದಾರಿ ಮೇಲೆ ಬರುವಾಗ ಒಬ್ಬ ಓಡಿ ಬಂದು ಉದ್ದಂಡ ನಮಸ್ಕಾರ ಮಾಡ್ದ.
ಆ
ಆಯ್ತಾ ತಮ್ಮ, ಒಳ್ಳೇದಾಗು ಹೇಳು ಅಂದೆ.
ಆ
ಎದ್ದ ಮತ್ತೆ ಕಾಲಿಗೆ ಬಿದ್ದ.
ಆ ಹಾ ಹಾ.
2-3 ಸಲ ಹೀಗೆ ಮಾಡ್ದ.
ಹ್ಮ್
ಕೊನೆಗೆ ಬಿದ್ದವ ನನ್ನ ಕಾಲು ಹಿಡಿದು ಎಳೆದು ಬಿಡ್ಬೇಕಾ, ನಾ ಹಿಂದ ಬಡಾಲ ಬಿದ್ದಳು.
ಹ್ಮ್. ಎಂತಕ್ಕೆ ಬಿದ್ದವ ಅವ? ಹಿಡಿದ ಎಂತದಕ್ಕೆ?
ಅಂದ್ರೆ ಅವನಿಗೆ ನಮಸ್ಕಾರ ಮಾಡುವುದೇ ಹುಚ್ಚಂತೆ, ನಮ್ಗೆ ಗೊತ್ತಾ?
ಹೌದಾ?
ಅದಕ್ಕೆ ಯಾರ ಸಾವಾಸ ಆದ್ರೂ ಬೇಕು, ಹುಚ್ಚಿನ ಸಾವಾಸ ಬೇಡ.
ನನಗೆ ಹಾಗೆ ಅನ್ನಿಸಿದೆ.
ಹಾ,
ನಿಮಗೆ ಹುಚ್ಚು, ನೀವೇ ಮರುಳ.
ಯಾರಿಗೆ
ನನಗೆ ಅನ್ನಿಸ್ತದೆ ಎಂತಹ ಮರುಳ ನೀವು ಇರಬಹುದು ಎನ್ನುವ ಹಾಗೆ.
ಈ ನೋಡ, ನೀನು ಮಾತಾಡುವಾಗ ಸ್ವಲ್ಪ ನಾಲಿಗೆ ಬಿಗಿ ಹಿಡ್ಕೊ.
ಏನೋ ಆ ಬಿಗಿ ನೀವೇ ಹಿಡ್ಕೊಳ್ಬೇಕು.
ನಾನು ಬ್ರಾಹ್ಮಣ.
ಇರ್ಲಿ, ಯಾರು ತಪ್ಪ ಕೊಡೋದು, ತಪ್ಪಿದ್ರೆ ಯಾರಿಗೆ ಯಾರು ಹೇಳ್ಬೋದು.
ಹಾ, ಯಾರಿಗೆ ಯಾರು ಹೇಳ್ಬೋದಾ?
ಈಗ ನೀವು ತಪ್ಪಿದ್ದೀರಿ, ನೀವು
ತಡೆ ತಡೆ, ಏನು ಯಾರು ಬಾ, ಯಾರಿಗೆ ಯಾರು ಹೇಳ್ಬೋದಾ?
ನೀವು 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 ತಪ್ಪಿದ್ದೀರಿ.
ಏನ್ ತಪ್ಪಿದೆ ನಾನು?
ಹೇಳ್ತೇನೆ.
ಹಾ, ಏನು?
ಕಾಡು ದಾರಿ, ಆ ಕಡೆ ಈ ಕಡೆ ಯಾರೂ ಕಾಣುತ್ತಾ ಇಲ್ಲ.
ಹೌದು. ಹಾ,
ಯೌವನವತಿಯು ಸುಂದರಾಂಗಿನಿಯಾದಂಥ ಹೆಣ್ಣು ನಾನಿರುವುದು.
ಎಂತದೋ ಮಾಡ್ತೀನಿ. ಎಂತಂಬುದು ನೋಡ್ರಿ ತೆಗ್ತೀರ.
ಹೌದು, ನಿಮಗೆ ಕಣ್ಣು ಕಾಣದಿದ್ರೆ ಏನಂತೆ?
ಎಂತೆಂಥದ್ದೆಲ್ಲ ನೋಡಾಯ್ತು ನಾ.
ನನ್ನ ಸೌಂದರ್ಯದ ಮೇಲೆ ನನಗೆ ವಿಶ್ವಾಸ ಉಂಟೇನೋ?
ಬೇಕೇ ಬೇಕೇ ಬೇಕೇ, ಅದೊಂದು ಇಲ್ಲದೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೋಬೇಕು.
ಹಾ, ಬೇಕಲ್ಲ. ಪರಮ ಸುಂದರಿತ ನನ್ನನ್ನು ಹೇಳಿದವರಿದ್ದಾರೆ ಏನೋ?
ಯಾವ ಮುಳ್ಳೆ ಅವ?
ಅದು ನಿಮಗೆ ಈ ವಯಸ್ಸಲ್ಲಿ ಅದು ಉಂಟು, ಮಳ್ಳೆ ಕಾಣುದು ನಿಮಗೆ, ಮಳ್ಳು ನಿಮಗೆ ಉಳಿದವರು ಕಾಣುದು, ನಿಮಗೆ ಮರಳು ಹಿಡಿದು ಗೊತ್ತಾಗುದು ನಿಮಗೆ.
ಹ್ಮ್, ಅವ ಪ್ರಪಂಚದಲ್ಲಿ ಯಾವ ಹೆಣ್ಣು ನೋಡದೆ ಹೊಡ್ದ ಪಡ್ಗೋವಿಂದ ಅವ.
ನಿಮಗೆ ಆಗುದಿಲ್ಲ ಅಂತ ಹೇಳಿಕೊಂಡು ಈ ನಿಮ್ಮ ಸ್ವಭಾವ ಗೊತ್ತಾಯ್ತಪ್ಪ ದೇವ್ರೇ.
ಹ್ಮ್, ಎಂತದು ಎಂತ ಗೊತ್ತೈತೆ?
ಎಂತ ಚಪಲ ಚಿನ್ನಿಗರಪ್ಪ ನೀವು.
ನಾನ ಎಂತದ್ರು ಹೇಳ್ಬೇಡ.
ನೀವೇ ಈ ಹಳೆ ಮುದುಕನಿಗೆ ಎಳೆ ಹೆಣ್ಣು ಮಕ್ಕಳ ಮೈ ಕೈ ಮುಟ್ಟುವಂತ ಚಪಲ.
ಹಾ.